ಧ್ವಜದ ವಿಚಾರವಾಗಿ ಕೆರೆಗೋಡಿನಲ್ಲಿ ಪ್ರತಿಭಟನೆ ಕಾವು ಜೋರಾಗ್ತಾ ಇರುವಂಥದ್ದು. ಈಗ ನಾನು ಪ್ರತಿಭಟನಾ ಸ್ಥಳದಲ್ಲಿದ್ದೇನೆ. ಅಂದ್ರೆ ಆ ಧ್ವಜ ಏನೇ ಸ್ತಂಭ ಏನಿದೆ, ಧ್ವಜ ಸ್ತಂಭದ ಬಳಿ ಮಹಿಳೆಯರು ಕುಳಿತು ಒಂದು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಕೇಸರಿ ಬಾವುಟವನ್ನು ಹಿಡಿದು ಈ ಒಂದು ಪ್ರತಿಭಟನೆ ನಡೆಸ್ತಾ ಇರುವಂಥದ್ದು. ಇಲ್ಲಿನ ಸುತ್ತಮುತ್ತ ಗ್ರಾಮಸ್ಥರು ಮತ್ತೆ ಇಲ್ಲಿನ ಕೆರೆಗೋಡಿನ ಗ್ರಾಮಸ್ಥರು ಒಂದು ಮಹಿಳೆಯರು ಈ ಒಂದು ಪ್ರತಿಭಟನೆಯಲ್ಲೇ ಭಾಗಿಯಾಗಿರುವಂಥದ್ದು. ಸಾಕಷ್ಟು ಘೋಷಣೆಗಳನ್ನು ಕೂಗಿ ಈ ಒಂದು ಈ ಒಂದು ಸ್ಥಳದಲ್ಲಿ ಧ್ವಜ ಆರು ಹನುಮ ಧ್ವಜ ಹಾರಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇರುವಂಥದ್ದು. ಅದೇ ರೀತಿಯ ಘೋಷಣೆಗಳನ್ನು ಕೂಗ್ತಾ ಇರುವಂಥದ್ದು. ಈಗ ನಮ್ಮ ಜೊತೆ ಒಂದಷ್ಟು ಮಹಿಳೆಯರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಆ ಮಹಿಳೆಯರನ್ನ ಈಗ ಸದ್ಯಕ್ಕೆ ನಮ್ಮ ಜೊತೆ ಒಂದಷ್ಟು ಮಹಿಳೆಯರಿದ್ದಾರೆ, ಅವ್ರನ್ನೇ ಮಾತಾ ಮೇಡಮ್, ಈಗ ಇಲ್ಲಿ ಒಂದು ಸ್ಥಳದಲ್ಲಿ ಧ್ವಜ ಆರಬೇಕು ಅಂತ, ಆದರೆ ಪೊಲೀಸ್ನವರು ನಿಮಗೆ ಅವಕಾಶ ಕೊಡ್ತಿಲ್ಲ, ನಿಮ್ಮ ಹೋರಾಟ ಏನಿರುತ್ತೆ?
ನಾವು ಹೋರಾಟ ಮಾಡೋವರೆಗೂ ನಾವು ಎದ್ದೇಳೋದಿಲ್ಲ. ನಮ್ಮ ಬಾವುಟ ಆರಬೇಕು, ಆರಲೇ ಆರಬೇಕು ಬಾವುಟ. ಹಾಂ,
ಬಾವುಟ ಆರೋವರೆಗೂ ನಾವು ಮಾತ್ರ ಮೇಲಕ್ಕೆ ಏಳಲ್ಲ. ಊಟ ತಿಂಡಿ ಏನು ನಾವು ಇಲ್ಲೇ ಸತ್ತೋದ್ರ ಪರವಾಗಿಲ್ಲ, ನಮ್ಮ ಕೋಡಿ ಇಲ್ಲೇ ಹರಿದೋದ್ರ ಪರವಾಗಿಲ್ಲ, ನಾವಂತ ಮೇಲಕ್ಕಂತ ಆರೋವರೆಗೂ ನಾವು ಮಾತ್ರ ಈ ಜಾಗ ಬಿಟ್ಟು ಕರಲಲ್ಲ.
ನೀವು ಕೇಳ್ಕೊಂಡಿದ್ರೆ ಇಲ್ಲಿ ಧ್ವಜ ಬೇಕು ಅಂತ?
ಹಾಂ ಹಾಂ ಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ. ನಾವು ಬೇಕಾಗಿರೋದಕ್ಕೆ ನಾವು ಇಷ್ಟೊಂದು ಹೋರಾಡ್ತಾ ಇರೋದು. ನಮ್ಗೆ ಬೇಕೇ ಬೇಕು, ಗಜ ಬೇಕೇ ಬೇಕು, ಆರ್ಲೇಬೇಕು ನಮಗೆ. ಹಾಂ.
ಬೆಳಿಗ್ಗೆನೆ ಹಾರ್ತಾ ಇತ್ತು, ಬಂದು ಇವಾಗ ನಿಲ್ಸಿದ್ದಾರೆ, ಇಳಿಸ್ಬಿಟ್ರು. ಅಯೋಧ್ಯೆಯಲ್ಲಿ ಹೆಂಗ ಹಾರ್ತಾ ಇದ್ದಾರೆ? ಪೂಜೆ ಆಗೋ ಗಂಟ ನಮ್ಗೆ ಅವಕಾಶ ಕೊಡಿ ಅಂತ ಕೇಳ್ಕೊಂಡ್ರು, ಅವರು ಒಪ್ಲಿಲ್ಲ, ಅವರು ಇಳಿಸ್ಬಿಟ್ಟಿದ್ದಾರೆ. ನಮ್ಗೆ ಹನುಮ ಧ್ವಜ ಹಾರ್ಲೇಬೇಕು, ಹೋರಾಟ ಮಾಡೇ ಮಾಡ್ತೀವಿ. ಏ ಏ ಹೋರಾಟ ಮಾಡ್ತೀವಿ, ಪ್ರಾಣ ತ್ಯಾಗ ಮಾಡ್ತೀವಿ, ಪ್ರಾಣ ತ್ಯಾಗ ಮಾಡ್ತೀವಿ.
ಈಗ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂತ?
ನಾವು ನಾವು ಪ್ರಾಣ ಕೊಡೋಕ್ಕೂ ಸಿದ್ಧ. ಹಾ, ನಮಗೆ ಬೇಕು ನ್ಯಾಯ ಬೇಕು ಅಷ್ಟೇ, ಇನ್ನೇನು ಗಲಾಟೆ ಮಾಡಲ್ಲ ನಾವು, ನ್ಯಾಯ ಬೇಕು ಅಷ್ಟೇ. ನಮ್ಗೆ ಹನು ಹನುಮ ಧ್ವಜ ಹಾರಬೇಕು ಅಷ್ಟೇ. ಎಷ್ಟು
ಈಗ ನಿಮ್ಗೆ ಯಾಕಾಗಿ ಇಲ್ಲಿ ಅನುಮತಿ ಕೊಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ ನಿಮ್ಗೆ ಅಂತ?
ನಮಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತು. ಯಾಕೆ ಅಂತಂದ್ರೆ ನಾವೇನು ಅನ್ಯಾಯ ಮಾಡಿದ್ದವ, ಮೋಸ ಮಾಡಿದ್ದವ, ಯಾರಿಗೂ ಹೇಳ್ದೆ ಕೇಳ್ದೆ ನಾವು ಹೊಡ್ಕೊಂಡಿದ್ದವ? ನಾವು ಕೇಳ್ತಾ ಇರೋದು ನಮ್ಮ ಹನುಮ ಧ್ವಜ ಹಾರಬೇಕು, ಅಲ್ಲಿ ಪೂಜೆ ಮುಗಿಗಂಟ ನಮ್ಮ ಪೂಜೆಗೆ ಅವಕಾಶ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ. ಹಾ, ಹನುಮ ಧ್ವಜ ಹಾರಲೇಬೇಕು.
ಸರ್, ಇಲ್ಲಿ ಕುಂತಿರುವಂತವ್ರು ಪಕ್ಕಾ ಹಿಂದೂಗಳು. ನಾವು ಹಿಂದುತ್ವಕ್ಕೋಸ್ಕರ ನಮ್ಮ ಪ್ರಾಣನೇ ಕೊಡುವಂತವ್ರು. ಯಾರೋ ಅಲ್ಲಿ ಕುತ್ಕೊಂಡು ಹೇಳ್ತಾವ್ರಂತೆ ಅವರೆಲ್ಲ ದುಡ್ಡು ಕೊಟ್ಟು ಕರ್ಕೊ ಬಂದವ್ರೆ ಅಂತ. ಖಂಡಿತ ದುಡ್ಡು ಕೊಟ್ಟು ಕರ್ಕೊ ಬಂದಿಲ್ಲ. ನಾವು ನಮ್ಮ ದೇಶಕ್ಕೋಸ್ಕರ, ನಮ್ಮ ಹಿಂದುತ್ವಕ್ಕೋಸ್ಕರ, ನಮ್ಮ ಬಜರಂಗಿಗೋಸ್ಕರ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು. ಅದರಿಂದ ನಮ್ಮ ಧ್ವಜ ಹಾರೋವರೆಗೂ ನಮ್ಮ ಪ್ರತಿಭಟನೆ ಇರ್ತದೆ. ಭಲೋ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್, ಜೈ ಶ್ರೀರಾಮ್.
ಇವಿಷ್ಟು ಮಹಿಳೆಯರ ಮಾತುಗಳು ಆಗಿರುವಂಥದ್ದು. ನಾವು ಹಿಂದೂಗಳು, ನಾವು ಹಿಂದುತ್ವಕ್ಕೋಸ್ಕರ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಧ್ವಜ ಹಾರಾಟ ಮಾಡಲಿಕ್ಕೆ ಅವಕಾಶ ಕೊಡಬೇಕು, ಇಲ್ಲದಿದ್ದರೆ ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ದಿಲೀಪ್ ಚೌಡಲಿ, T V nine, Mandya.